ಎಲ್ಲರಿಗೂ ನಮಸ್ಕಾರ, ನಿಮ್ಮ ಚಾನಲ್ಗೆ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ಈ ಸ್ಟೆಲ್ತ್ ಏರ್ಕ್ರಾಫ್ಟ್ ಅಥವಾ 5ನೇ ತಲೆಮಾರಿನ ಯುದ್ಧ ವಿಮಾನದ ಬಗ್ಗೆ ಅತಿ ಹೆಚ್ಚು ಚರ್ಚೆಗಳಾಗ್ತಾ ಇದೆ. ಅದರಲ್ಲೂ ಆಪರೇಷನ್ ಸಿಂಧೂರದ ನಂತರ ಭಾರತದಲ್ಲಿ ಸ್ಟೆಲ್ತ್ ವಿಮಾನಗಳ ಕೂಗು ಹೆಚ್ಚಾಗಿದೆ. ಏಕೆಂದರೆ ನಮ್ಮ ಹತ್ರ ಇರೋದು 4.5 ಜನರೇಷನ್ನ ಯುದ್ಧ ವಿಮಾನಗಳು. ಉದಾಹರಣೆಗೆ ರಫೇಲ್ ಮತ್ತು Su-30 MKI. ಈಗ ಭಾರತವು ಕೂಡ ತನ್ನದೇ ಆದ 5ನೇ ಜನರೇಷನ್ನ ಅಥವಾ ಸ್ಟೆಲ್ತ್ ವಿಮಾನವನ್ನು ಸಿದ್ಧಪಡಿಸುತ್ತಿದೆ ಹಾಗೂ ಇದನ್ನು 2030ರ ವೇಳೆಗೆ ತಯಾರಿ ಮಾಡುವ ಯೋಜನೆಯನ್ನು ಹಮ್ಮಿಕೊಂಡಿದೆ. ಮೊದಲು ಈ ಸ್ಟೆಲ್ತ್ ಎಂದರೆ ಏನೆಂದು ತಿಳಿಯೋಣ. ಇವುಗಳು ಶತ್ರುಗಳ ರಾಡಾರ್ಗೆ ಸಿಗುವುದೇ ಇಲ್ಲ. ಇವುಗಳು ಸಂವೇದಕ ಮತ್ತು ಇತರೆ ಕಣ್ಗಾವಲು ವ್ಯವಸ್ಥೆ, ರಾಡಾರ್ ಅಥವಾ ಡಿಫೆನ್ಸ್ ಪತ್ತೆಯಾಗುವುದನ್ನು ತಪ್ಪಿಸಲು ವಿನ್ಯಾಸಗೊಳಿಸಲಾಗಿರುತ್ತದೆ. ಇದರ ವಿಶಿಷ್ಟವಾದ ವಿನ್ಯಾಸ ಮತ್ತು ವಿಕಿರಣಗಳನ್ನು ಹೀರಿಕೊಳ್ಳುವ ಮೆಟಲ್ ಮತ್ತು ಕಟಿಂಗ್ ಎಡ್ಜ್ನ ಮೇಲ್ಮೈಗಳನ್ನು ಬಳಸಲಾಗಿರುತ್ತೆ. ಇದರಿಂದ ಶತ್ರುಗಳ ರಕ್ಷಣಾ ವ್ಯವಸ್ಥೆ ಎಷ್ಟೇ ಬಲಶಾಲಿಯಾಗಿದ್ದರೂ ಅದನ್ನು ದಾಟಿ ದಾಳಿ ಮಾಡಲು ಸಾಧ್ಯವಾಗುತ್ತದೆ. ಈ ವಿಮಾನಗಳು ಏರ್ ಫ್ರೇಮನ್ನು ರಾಡಾರ್ ಸಿಗ್ನಲ್ಗಳನ್ನು ಎದುರಿಸುವ ಬದಲು ಅವುಗಳನ್ನು ಹರಡುವ ರೀತಿಯಲ್ಲಿ ವಿನ್ಯಾಸಗೊಳಿಸಲಾಗಿರುತ್ತದೆ. ಅಂದರೆ ಯಾವುದೇ ಒಂದು ವೇವ್ ಈ ವಿಮಾನದ ಮೇಲೆ ಬಿದ್ದಾಗ ಅದು ಚದುರಿ ಹೋಗುತ್ತದೆ, ಹಾಗೆ ರಾಡಾರ್ ವ್ಯವಸ್ಥೆಗೆ ಹಿಂದಿರುಗುವುದಿಲ್ಲ. ಇನ್ನು ವಿಮಾನದ ಮೇಲ್ಮೈಯನ್ನು ವಿಕಿರಣ ಹೀರಿಕೊಳ್ಳುವ ಮೆಟಲ್ಗಳಿಂದ ಡಿಸೈನ್ ಮಾಡಿರುತ್ತಾರೆ. ಇದು ರಾಡರಿಂದ ಬರುವ ಸಂಕೇತಗಳನ್ನು ಹಿಡಿದಿಟ್ಟುಕೊಳ್ಳುತ್ತದೆ. ಹಾಗೆಯೇ ವಿಮಾನವು ಉಂಟು ಮಾಡುವ ಶಾಖವನ್ನು ರಾಡಾರ್ನಲ್ಲಿ ಗೋಚರವಾಗದಂತೆ ಇದರಲ್ಲಿ ಅನೇಕ ಟೆಕ್ನಾಲಜಿಯನ್ನು ಬಳಸಿರ್ತಾರೆ. ಇದರಿಂದ ಅತಿಗೆಂಪು ಸಂವೇದಕಗಳು ಪತ್ತೆಯಾಗುವುದು ತುಂಬ ಕಷ್ಟಕರ. ಇನ್ನು ಇದರ ವಿಶೇಷ ಏನಂದರೆ, ಯಾವುದೇ ವಿಮಾನವಾಗಿರಲಿ ಅದರ ಶಸ್ತ್ರಾಸ್ತ್ರಗಳು ಆ ರೆಕ್ಕೆಯ ಕೆಳಗಡೆ ಇರುತ್ತವೆ. ಆದರೆ ಈ 5ನೇ ತಲೆಮಾರಿನ ಯುದ್ಧ ವಿಮಾನದಲ್ಲಿ ವಿಮಾನದ ಒಳಗಡೆ ಅಳವಡಿಸಿರುತ್ತಾರೆ. ಇದು ಗಡಿಯನ್ನು ದಾಟಿ ತನಗೆ ಬೇಕಾದ ಸಮಯದಲ್ಲಿ ಬೇಕಾದ ಆಯುಧದಿಂದ ದಾಳಿ ಮಾಡಬಹುದು. ಹಾಗೆ ಇದರಲ್ಲಿ ಅತ್ಯಂತ ಮುಂದುವರಿದ ಎಲೆಕ್ಟ್ರಾನಿಕ್ ವಾರ್ಫೇರ್ ವ್ಯವಸ್ಥೆಯನ್ನು ಅಳವಡಿಕೆ ಮಾಡಿರುತ್ತಾರೆ. ಇದರಿಂದ ಶತ್ರು ರಾಷ್ಟ್ರಕ್ಕೆ ಈ ವಿಮಾನಗಳು ಗಡಿಯನ್ನು ದಾಟಿರುವುದು ಅಥವಾ ದಾಳಿ ಮಾಡಲು ಬರುತ್ತಿರುವುದು ಗೋಚರವಾಗುವುದಿಲ್ಲ. ಇನ್ನು ಈ 5ನೇ ತಲೆಮಾರಿನ ಯುದ್ಧ ವಿಮಾನಗಳ ಇತಿಹಾಸವನ್ನು ನೋಡಿದಾಗ, ಇದನ್ನು ಮೊದಲ ಬಾರಿ 1981ರ US ಆರ್ಮಿಯು ಪನಾಮದ ಮೇಲೆ ದಾಳಿ ಮಾಡಿದಾಗ ಬಳಸಲಾಗಿತ್ತು. ಆ ವಿಮಾನದ ಹೆಸರು F-117. ಅಂದಿನಿಂದ ಇವತ್ತಿನವರೆಗೂ US, UK ಮತ್ತು ಇಸ್ರೇಲ್ಗಳು ಸ್ಟೆಲ್ತ್ ವಿಮಾನವನ್ನು ಪ್ರಾಥಮಿಕವಾಗಿ ಮಧ್ಯಪ್ರಾಚ್ಯದಲ್ಲಿ ಬಳಸುತ್ತಾ ಬಂದಿವೆ. ಹಾಗೆಯೇ ರಷ್ಯಾವೂ ಕೂಡ ತನ್ನ ಆಕ್ರಮಣದಲ್ಲಿ, ಅಂದರೆ ಉಕ್ರೇನ್ನ ಮೇಲೆ ದಾಳಿ ಮಾಡಲು ಈ ಯುದ್ಧ ವಿಮಾನಗಳನ್ನು ಬಳಸಿದೆ. ಇತ್ತೀಚಿನ 5ನೇ ತಲೆಮಾರಿನ ಯುದ್ಧ ವಿಮಾನಗಳು ಅಮೆರಿಕದ F-22 Raptor, F-35 Lightning ಹಾಗೂ ಚೈನಾದ J-20, ರಷ್ಯಾದ Su-57 ಇವೆಲ್ಲವೂ 5ನೇ ತಲೆಮಾರಿನ ಫೈಟರ್ ಜೆಟ್ ಎಂದು ಪರಿಗಣಿಸಲಾಗಿದೆ. ಹಾಗೆಯೇ ಟರ್ಕಿಯ ಖಾನನ್ನು ಕೂಡ ಇದರಲ್ಲಿ ಸೇರಿಸಿ ಹೇಳಬಹುದು, ಆದರೆ ಅದು ಯಾವುದೇ ಯುದ್ಧದ ಸಾಮರ್ಥ್ಯವನ್ನು ತೋರಿಸಿಲ್ಲ. ಇನ್ನು ಭಾರತವು ಏರೋನಾಟಿಕಲ್ ಡೆವಲಪ್ಮೆಂಟ್ ಏಜೆನ್ಸಿ ADA ಅಡಿಯ ಈ AMCA ಯೋಜನೆಯನ್ನು ನಡೆಸುತ್ತಿದೆ. ವಿವಿಧ ಕಂಪನಿಗಳ ನೆರವನ್ನು ಬಳಸಿಕೊಳ್ಳಲಿದೆ. ಇನ್ನು AMCA ಯೋಜನೆಯು ಅಭಿವೃದ್ಧಿ ಹಂತವನ್ನು ಕಾರ್ಯಗತಗೊಳಿಸಲು ಖಾಸಗಿ ಉದ್ಯಮ ವಲಯಕ್ಕೆ ಆಹ್ವಾನ ನೀಡಿದೆ. ಇದರಲ್ಲಿ ಸರ್ಕಾರಿ ಮತ್ತು ಖಾಸಗಿ ವಲಯದ ಕಂಪನಿಗಳು ಸಮಾನವಾದ ಶೇರ್ ಮತ್ತು ಅವಕಾಶವನ್ನು ಪಡೆಯುತ್ತವೆ. ಯಾವುದೇ ಕಂಪನಿಗಳು ಏಕಾಂಗಿಯಾಗಿ ಅಥವಾ ಜಂಟಿಯಾಗಿ ಈ ಯೋಜನೆಗೆ ಬಿಡ್ಡನ್ನು ಮಾಡಬಹುದಾಗಿದೆ. ಆದರೆ ಎಲ್ಲ ಕಂಪನಿಗಳು ಸ್ಥಳೀಯವಾಗಿರಬೇಕು ಹಾಗೂ ಇಲ್ಲಿನ ಕಾನೂನು ಮತ್ತು ನಿಯಮಗಳಿಗೆ ಬದ್ಧವಾಗಿರಬೇಕು. ಇದು ಸರ್ಕಾರದಿಂದ ಆಗಿರುವ ಘೋಷಣೆಯಾಗಿದೆ. ಒಟ್ಟಿನಲ್ಲಿ ಭಾರತವು 2030ರ ಒಳಗೆ ತನ್ನ ಮೊದಲ ಹಾರಾಟವನ್ನು ನಡೆಸಿ 2035ರಿಂದ ತನ್ನಲ್ಲೇ ತಯಾರಿಗಳ ಮಹತ್ವಾಕಾಂಕ್ಷೆಯನ್ನು ಹೊಂದಿದೆ. ನಿಮಗೆ ಈ ಮಾಹಿತಿ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.